ಇಂದು ನಮ್ಮ Raavan News ವತಿಯಿಂದ ನಾವು ಸಮೀಕ್ಷೆಯನ್ನು ಮಾಡಿದಾಗ ಬೀದರ್ ನಗರದ ನೌಬಾದಲ್ಲಿರ್ತಕ್ಕಂಥ ನ್ಯಾಯಬೆಲೆ ಅಂಗಡಿಯ ಸಂಖ್ಯೆ 80 ಆಗಿರುತ್ತದೆ. ಇಲ್ಲಿರ್ತಕ್ಕಂಥ ಏನು ರೇಷನ್ ಡೀಲರ್ ಇರ್ತಾರೆ, ಅವರು ಇಲ್ಲಿರ್ತಕ್ಕಂಥ ಜನಗಳ ಹತ್ರ ಒಂದು ಥಂಬ್ ಕೊಡೋಕ್ಕೆ 20 ರೂಪಾಯಿ ಅಂತಕ್ಕಂಥ ಒಂದು ನೇಮಕ ಮಾಡಿ ಸುಮಾರು ಜನರ ಹತ್ರ ಈಗ ದುಡ್ಡನ್ನು ಲಪಟಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಇದು ಇವತ್ತು ಒಂದಿದಿಲ್ಲ, ಸುಮಾರು ಒಂದು ತಿಂಗಳಿಂದ ನಾವು ಇದ್ರ ಬಗ್ಗೆ ಸಂಕೀರ್ಣವಾದಂಥ ಸಮೀಕ್ಷೆ ನಂತರ ಈ ವರದಿಯನ್ನು ಮಾಡ್ಲಿಕ್ಕೆ ಬಂದಿದ್ದೇವೆ ನಾವು. ಇದ್ರ ಬಗ್ಗೆ ಆದಷ್ಟು ಬೇಗ ಜಿಲ್ಲಾ ಆಹಾರ ನಾಗರಿಕ ಸರಬರಾಜು ಇಲಾಖೆ ಹಾಗೂ ಮತ್ತು ಜಿಲ್ಲಾ ಆಡಳಿತ ಇವೆರಡಕ್ಕೂ ತನಿಖೆ ಮಾಡ್ಬೇಕಂತ ಹೇಳಿ ನಮ್ಮ Raavan News ವತಿಯಿಂದ ನಾವು ಒತ್ತಾಯಿಸುತ್ತೇವೆ.
ಅಲ್ಲಿ ಒಂದು ಕಾಪಿ ರಿಸೀಟ್ ತಗೋ.
ಅದ ಅವ್ರಿಗೆ ಗೊತ್ತು ಕೊಟ್ಟಾಕ್ರಿ.
ಶಿವಶಂಕರ್.
ಕನ್ನಡ ಪರ ಸಂಘಟನೆಯಿಂದ ನಾವು ಮನವಿ ಪತ್ರ ಕೊಡಲು ಬಂದೀವಿ ಆಹಾರ ಮತ್ತು ಸರಬರಾಜು ಇಲಾಖೆ ಬೀದರ್ ಅವರಿಗೆ. ವಿಶೇಷ ಏನಂತಂದ್ರೆ, ಬೀದರ್ ನಗರದ ನೌಬಾದಲ್ಲಿರ್ತಕ್ಕಂಥ ನ್ಯಾಯಬೆಲೆ ಅಂಗಡಿಯ ಸಂಖ್ಯೆ 80 ಆಗಿರುತ್ತದೆ. ಏನು ಸರ್ಕಾರ ಒಂದು ಕಡೆ ಹೇಳುತ್ತದೆ, ಬಡ ಜನರಿಗೆ, BPL card ಹೊಂದಿರತಕ್ಕಂಥವರಿಗೆ ಸರ್ಕಾರದಿಂದ ಅಕ್ಕಿ ಉಚಿತ ಕೊಡಬೇಕು, ಯಾವುದೇ ರೀತಿಯಿಂದ ತಮ್ಮ ಆಗಿರ್ಬೋದು ಅಥವಾ ಮತ್ತೊಂದು ಇನ್ನೊಂದು ಅದಕ್ಕೆ ಯಾವುದೇ ರೀತಿಯ ದುಡ್ಡಿಲ್ಲ ಅಂತ ಹೇಳಿ. ಆದರೆ ನ್ಯಾಯಬೆಲೆ ಅಂಗಡಿಯ ಏನು ಮಾಲೀಕರಿರ್ತಾರೆ, ಏನು ಸೊಸೈಟಿಯಲ್ಲಿ ಇವರು ನ್ಯಾಯಬೆಲೆ ಅಂಗಡಿ ಖರೀದಿ ಮಾಡ್ಕೊಳ್ತಿದ್ದಾರೆ, ಇವ್ರದೊಂದು ದೊಡ್ಡದೊಂದು ಭ್ರಷ್ಟಾಚಾರದಲ್ಲಿ ತುಂಬ ತುಳುಕ್ತಾ ಇದ್ದಾರೆ. ತಂಬ್ಕೊಳ್ಳೋಕೆ 20 ರೂಪಾಯಿ ಅಂತ ಒಂದು ನೇಮಕಾತಿ ಮಾಡಿ ಪ್ರತಿ ತಿಂಗಳಿಗೆ ಜನರ ಹತ್ರ ಇಪ್ಪಿಪ್ಪತ್ತು ರೂಪಾಯಿ ತಗೊಳ್ಕಂತ ಆಗಿರ್ಬೋದು ಮತ್ತು ಅಕ್ಕಿಯಲ್ಲಿ ಗಪ್ ಕೊಡ್ತಕ್ಕಂಥ ಆಗಿರ್ಬೋದು, ಒಂದು ಅಕ್ಕಿ ಮಾರ್ಕೊಡ್ತಕ್ಕಂಥ ಆಗಿರ್ಬೋದು. ಇದು ಬೀದರ್ ಜಿಲ್ಲೆಯಲ್ಲಿ ದೊಡ್ಡ ರೀತಿಯಲ್ಲಿ ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ. ಅದಕ್ಕೋಸ್ಕರ ನಾವು ನಿನ್ನೆ ಜೈವಿಕರಿ ಸಮಿತಿ ಹಾಗೂ Raavan News channel ವತಿಯಿಂದ ಬೀದರ್ ನಗರದ ನೌಬಾದಿನ ನ್ಯಾಯಬೆಲೆ ಅಂಗಡಿ ಸಂಖ್ಯೆ 80ರಲ್ಲಿ ನಾವು ಸಮೀಕ್ಷೆ ಮಾಡಿದಾಗ ಅಲ್ಲಿರ್ತಕ್ಕಂಥ ನ್ಯಾಯಬೆಲೆ ಅಂಗಡಿಯ ಮಾಲೀಕರು ಸುಮಾರು ಒಂದು 300-400 ರೇಷನ್ ಕಾರ್ಡ್ ಅಂತವ್ರ ಬಳಿ ಇಪ್ಪಿಪ್ಪತ್ತು ರೂಪಾಯಿ ತಗೊಳ್ತಕ್ಕಂಥ ಒಂದು ದೊಡ್ಡ ಒಂದು ಭ್ರಷ್ಟಾಚಾರದಲ್ಲಿ ಇದು ದೊಡ್ಡ ಪ್ಲಾನಿಂಗ್ ಮಾಡ್ಕೊಂಡು ರಾಜತಂತ್ರ ಮಾಡ್ತಿದ್ದಾರೆ. ಇವರಿಗೊಂದು ಕಠಿಣ ಶಿಕ್ಷೆ ಆಗಬೇಕು ಮತ್ತೆ ನ್ಯಾಯಬೆಲೆ ಅಂಗಡಿಯ ಪರವಾನಗಿ ರದ್ದು ಮಾಡ್ಬೇಕಂತ ಹೇಳಿ ನಮ್ಮ ಜೈವಿಕ ಸಮಿತಿ ಮತ್ತೆ ಕನ್ನಡ ಪರ ಸಂಘಟನೆಗಳ ಮನವಿ ಪತ್ರ ಕೊಟ್ಟಿದ್ದೀವಿ. ಈ ಪತ್ರವನ್ನು ನೀವು ಕಾನೂನಿಕವಾಗಿ ಕ್ರಮ ಕೈಗೊಳ್ಳದಿದ್ದರೆ ಬರ್ತಕ್ಕಂಥ ದಿನಗಳಲ್ಲಿ ಮಾನ್ಯ ಜಿಲ್ಲಾ ಅಧಿಕಾರಿ ಕಚೇರಿಗೆ ಹೊರಗೆ ಉಗ್ರವಾದ ಹೋರಾಟ ಮಾಡಲಾಗುವುದು ಅಂತ ಹೇಳಿ ಎಚ್ಚರಿಸುತ್ತೇವೆ. ನನ್ನ ಹೆಸರು ರಾಹುಲ್ ಡ್ಯಾಂಗ್ ಅಂತ ಹೇಳಿ, ಜೈವಿಕ ಸಮಿತಿ ಸಂಸ್ಥಾಪಕ ಅಧ್ಯಕ್ಷ, ಬೀದರ್.